And well.
ನಮಸ್ಕಾರ ದೇವ್ರು,
ಯಾರೋ ಅಪರೂಪದ ಮುಳ್ಳಂದಿ ಬಾಬಾ.
ತುಮಕೂರಲ್ಲಿರೋ ಎಲ್ಲಾ ದೇವ್ರುಗಳಿಗೆ ನಮಸ್ಕಾರ. ಇವಾಗ ಜಸ್ಟ್ ನಾವು ಬಂದು ಇಳಿದೆ. ಇವಾಗ ಶಿರಾ ರೋಡಲ್ಲಿ ಹೋಯ್ತಿದ್ದೀನಿ. ನಾನು ಮನೆ ಬಿಟ್ಟಿದ್ದು ಬಂದು ಏಳು ಗಂಟೆ ನಲ್ವತ್ತೈದು ನಿಮಿಷಕ್ಕೆ. ಇವಾಗ ಎಕ್ಸಾಕ್ಟ್ ಆಗಿ ಟೈಮು ಒಂದೂವರೆ. ನಾವು ಇವಾಗ ನಾನು ತುಮಕೂರಲ್ಲಿದ್ದೀನಿ. ಸಿಗದ ಮತ್ತೆ ಯಾರಾದ್ರೂ ಗಾಡಿ ತಡ್ಬಿಟ್ಟು ನೋಡೋದ, ಯಾರು ನಿಲ್ಲಿಸ್ತಾರೆ? ತುಮಕೂರ್ ಮಂದಿ ಯಾರಾದ್ರೂ ಬಂದು ನಿಲ್ಸ್ರಪ್ಪ.
ಆಹಾ.
ಏನ್ ಗೈಸ್, ಒಬ್ರು ಬಡ್ಡಿ ಮಕ್ಳು ನಿಲ್ಸ್ತಾ ಇಲ್ಲ. ಇಷ್ಟೊಂದು ಒಯ್ತಾ ಇದ್ರು, ಇಷ್ಟೊಂದು ಒಯ್ತಾ ಇದ್ರು ಒಂದು ನಿಲ್ಸ್ತಾ ಇಲ್ಲ. ಅಣ್ಣ lift, K S R T C. ಓ ಹೆಣ್ಮಗ ಹೆಣ್ಮಗ
ತೆಗೆದ್ ಬಿಟ್ಟ ಅಂದ್ರೆ ಮುಖಾಮುಖಿ ಪಂಚರ್ ಆಗ್ಬಿಡ್ಬೇಕು.
ಅಕ್ಕ ಹಿಂದಕ್ಕೆ ತಿರ್ಸ್ಕೊಂಡ್ಬಂದು ವಾಪಸ್ ಮಾಡ್ದು ಗಿಡ್ದಳು. ಆಮೇಲೆ ಯಾರೋ ಒಬ್ಬ ಅಣ್ಣ ಲಾ ಕೈ ಹೊಡೆದಿದ ತಕ್ಷಣ ನಿಲ್ಲಿಸ್ತವ್ರೆ ಗುರು. ಗೈಸ್ ಡಬ್ಬ ನನ್ ಮಗ ಹಂಗೆ ಹೊಂಟೋಗ್ಬಿಟ್ಟ.
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಗೈಸ್ ಸ್ವಲ್ಪ ಅರ್ಜೆಂಟ್ ಆಗ್ಬಿಟ್ಟಿತ್ತು. ಕೆರೆ ನೀರನ್ನು ಕೆರೆಗೆ ಚೆಲ್ಲಿರಿ. ಅಣ್ಣ ಲಿಫ್ಟ್, ಅಣ್ಣ ಲಿಫ್ಟ್, ಅಣ್ಣ ಲಿಫ್ಟ್. ಗೈಸ್ ಒಬ್ರು ನಿಲ್ಸಿದ್ರು. ಸದ್ಯ ಓಡ್ರ ಓಡ್ರ ಓಡ್ರ, ಇದು ಸರ್ದಾಟ. ಅಣ್ಣವರು ದೇವ್ರ ತರ ಬಂದ್ ನಿಲ್ಸಿದ್ರು. Thank you ಅಣ್ಣ, thank you so much ಅಣ್ಣ. ನೀವೆಲ್ಲ ಬಸ್ಸಲ್ಲಿ ಓಡಾಡಿದೀರಾ, ಕಾರಲ್ಲಿ ಓಡಾಡಿದೀರಾ, ಬೈಕ್ ಅಲ್ಲಿ ಓಡಾಡಿದೀರಾ, ಏರೋಪ್ಲೇನ್ ಅಲ್ಲಿ ಓಡಾಡಿದೀರಾ, ಯಾವತ್ತಾದ್ರೂ ಲಾರಿಲಿ ಓಡಾಡಿದೀರಾ? ನಾನು ಓಡಾಡ್ತಿದ್ದೀನಿ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
Thank you ಅಣ್ಣ, thank you so much ಅಣ್ಣ, ಒಳ್ಳೇದಾಗ್ಲಿ. ದೇವ್ರು ಇಲ್ಲಿ ಯಾವ್ದೋ ಒಂದ್ ಕಡೆ ನಿಲ್ಸಿದ್ರು, ಮತ್ತೆ ಇನ್ನೊಂದ್ ಲಾರಿನೋ ಕ್ಯಾಂಟ್ರೋನೋ ಏನಾದ್ರೂ ಒಂದ್ ತಡಿಬೇಕು. ಆದ್ರೂ ಸಿಕ್ಕಾಪಟ್ಟೆ ಥ್ರಿಲ್ಲಿಂಗ್ ಆಗೈತೆ ಎಕ್ಸ್ಪೀರಿಯನ್ಸ್ ಮಾತ್ರ, ಬೇರೆ ಲೆವೆಲ್ ಅನ್ಕೊಳ್ಳಿ. ನಾನು ಏನಾದ್ರೂ ಡೈರೆಕ್ಟ್ ಆಗಿ ಗೋವಾಗೆ ಆ ಯಾವ್ದಾದ್ರು ಟ್ರಕ್ಕು ಲಾರಿ ಸಿಕ್ಕಿದ್ರು ಹೋಗಲ್ಲ, ಯಾಕಂದ್ರೆ ಹಿಂಗಿಂದಾನೇ ಹಿಂಗ್ ಹಿಂಗೆ ಹೋಗೋದ್ ಸರಿ ಅನ್ಕೊಳ್ಳಿ. ಸಖತ್ ಎಕ್ಸೈಟ್ಮೆಂಟ್ ಆಗೈತೆ, ಆಮೇಲೆ ಒಂಥರ ಚೆನ್ನಾಗೈತೆ ಗೈಸ್. ಈ ತರ ಎಕ್ಸ್ಪೀರಿಯನ್ಸ್ ನೀವು ಮಾಡಿ. ಆ ದುಡ್ಡು ಉಳಿಸ್ದಂಗ್ ಐತದೆ, ಮತ್ತೆ ಹೊಸ ಹೊಸ ವ್ಯಕ್ತಿನ ಮೀಟ್ ಮಾಡ್ದಂಗ್ ಐತದೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ಕೊಳ್ಳಿ, ಇದು ನನ್ನ ಅಭಿಪ್ರಾಯ.
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ.
ಅಯ್ಯೋ ಮಾತಾಡ್ತಾ ಮಾತಾಡ್ತಾ ಬಿಸಿ ಹೊಟ್ಟೋದು. ನಿಲ್ಸ್ತಾರ ಅಣ್ಣ, ನಿಲ್ಸಣ ನಿಲ್ಸಣ. ಬಡ್ಡಿ ಮಗ ಜಾತ್ರೆ ಎಲ್ಲಾರು ನಿಲ್ಸ್ತೇ ಉಂಟೋಗ್ಬಿಟ್ಟ ಗೈಸ್.
ಟಾಟಾ ಗುಡ್ ಬೈ ಗಯಾ.
ಗೈಸ್ ಅಣ್ಣ ಎಲ್ಲ ದೂರದಲ್ಲಿ ನಿಲ್ಸಿದ್ರ, ಮತ್ತೆ ಇವಾಗ ಓಡ್ರ ಓಡ್ರ ಓಡಿ ಓಡಿ ಬಾ ಓಡಿ ಓಡಿ.
ಒಳ್ಳೆ ಸಿಲಿಂಡರ್ ಇದ್ದಂಗ ಐತೆ ಇದು. ಇದ್ರ ಮೇಲೆ ಕುತ್ಕೊ ಹೋಯ್ತಾ ಇರೋದು ಇವಾಗ. ಅಣ್ಣ ಎಲ್ಲಿವರೆಗೂ ಹೋಯ್ತೀರಾ ಅಣ್ಣ? ಏನ ಎರಿಯೂರು. ಕನ್ನಡ ಬರಲ್ವಾ? ಕನ್ನಡ ಒಂಚೂರು ಬರಲ್ಲ ಗೈಸ್. ಇಡಪ್ಪ ನಾನು ಮಗನ್ ಕನ್ನಡ ಬರಲ್ಲ ಬಂದೆ ಗೈಸ್. ಒಬ್ಬರು ನನ್ನ ಮಗ ಹೆಂಗಿತ್ತು ನೋಡಿ.
ನನ್ನ ಮಗನೇ ಜಾಡ್ಸ್ ಒದ್ದೆ ಅಂದ್ರೆ ನಿಮ್ಮ ಅವ್ವ ಕುಡ್ಸಿ ಹಾಲೆಲ್ಲ ಕಕ್ ಬಿಡ್ಬೇಕು ಬಿಡ್ ಆಯ್ತದೆ.
ಆ, ಇದು Goa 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 I want to go Goa I want to go. I am from Mysore. I want to go Goa. ಒಂಚೂರು ಇವತ್ತು ಕೊಂಚ ಕೊಂಚ ತೆರಿಯೋದು ಕನ್ನಡ. You understand Kannada? ಓ ಅರ್ಥ ಆಯ್ತದೆ ಗೈಸ್. ಗೈಸ್ ಇವ್ರಿಗೂ ಕನ್ನಡ ಗೊತ್ತಾಯ್ತದಂತೆ.
ಬಳ್ಳಾರಿ ಹೋಗೋದು ಹೊಸಪೇಟೆ ಹೋಗ್ಬೇಕು.
ಹೊಸಪೇಟೆಗೆ ಹೋಯ್ತಾರ, ಚಿತ್ರದುರ್ಗ ತನಕ ಹೋಯ್ತಾರಂತೆ ಇವರು. ಸದ್ಯ ಚಿತ್ರದುರ್ಗ ಆದ್ಮೇಲೆ ನೆಕ್ಸ್ಟ್ ಗೋವಾ ಎಷ್ಟು ಕಿಲೋಮೀಟರ್ ಐತದಣ್ಣ?
ನಮಗೆ ಏನು ಎಷ್ಟು ಕಿಲೋಮೀಟರ್ ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಸಿಲೆ ನೀವೆಲ್ಲ ಆಟೋದಲ್ಲಿ ಹೋಗಿದ್ದೀರಾ, ಕಾರಲ್ಲಿ ಹೋಗಿದ್ದೀರಾ, ಬೈಕಲ್ಲಿ ಹೋಗಿದ್ದೀರಾ, ಸಿಲಿಂಡರ್ ಶೇಪ್ ಅಲ್ಲಿ ಇರೋದಕ್ಕೆ ಗಾಡಿಗೆ ಹೋಗಿದ್ದೀರಾ ನೋಡಿ. ನಾನು ಹೋಯ್ತಾವನೆ. ಅದಕ್ಕೆ ಒಂದ್ ಲೈಕ್ ಮಾಡಿ, ನಿಮ್ ಮುಂದೆ ಒಂದ್ ಫ್ರೆಂಡ್ ಶೇರ್ ಮಾಡಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಗೈಸ್ ನಾವೆಲ್ಲ ತಮಿಳ್ನಾಡ್ ನೀರ್ಗೆ ಕಾವೇರಿಗೆ ಕಚ್ಚಾಡ್ತಾ ಇರ್ತೀವಿ ಇಲ್ಲಿ. ಬಟ್ ನೋಡಿ ಎಷ್ಟು ಬ್ರೋ, ಒಂದ್ ಸ್ಮೈಲ್ ಮಾಡಿ ಬ್ರೋ, ಸ್ಮೈಲ್. <laughs> ವಿ ಬ್ರದರ್ಸ್ ಬ್ರದರ್ಸ್ ಯಾವಾಗ್ಲೂ ಅಣ್ಣ ತಮ್ಮದಿ ತರ ಇರೋದ ಗೈಸ್. ಕಚ್ಚಾಡೋದು ಇವೆಲ್ಲ ಬೇಡ.
ಹೃದಯನ ಯಾವ ರೇಂಜ್ ಅಲ್ಲಿ ನೆಕ್ತಾವ್ ನೋಡು. ಹೋಗ್ ಹೋಗು.
Bro thank you.
Thank you thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ.
ನಮಸ್ಕಾರ ದೇವ್ರು, ಗುಡ್ ಈವ್ನಿಂಗ್. ಏನಂದ್ರೆ ಆ ಅಣ್ಣ ಸಿಕ್ಕಾಪಟ್ಟೆ ಸ್ಲೋ ಆಗೋಯ್ತಿದ್ರು. ಈ ತರ ಹೋಗಿದ್ರೆ ನಾವು ಚಿತ್ರದುರ್ಗ ತಲುಪದೆ ಆರ್ ಗಂಟೆ ಏಳು ಗಂಟೆ ಮೇಲಾಗ್ಬಿಟ್ಟಿರೋದು. ಸೊ ಅದಕ್ಕೋಸ್ಕರ ಸ್ಲೋ ಆಗೋಯ್ತವ್ರೆ ಅಂತ ಇಳ್ದ್ಬಿಟ್ಟೆ, ಲೇಟ್ ಆಗೋಯ್ತದೆ ಅನ್ಬಿಟ್ಟು. ಇವಾಗ ನೋಡದ ಬೇರೆ ಇಳಿಯೋದ್ ಇಳಿದ್ಬಿಟ್ಟಿದೀನಿ. ಬೇರೆ ಟ್ರಕ್ ನಿಲ್ಸಿದ್ರೇನೋ ಓಕೆ, ನಿಲ್ಸ್ಲಿಲ್ಲ ಅಂದ್ರೆ ಹೊಗೇನೆ ನಾನು. ಗೈಸ್ ಸದ್ಯ ಇಳಿದಿದ್ ಐದೇ ಐದ್ ನಿಮಿಷಕ್ಕೆ ಇನ್ನೊಬ್ರು ಸಿಕ್ಬಿಟ್ರು. ಇವಾಗ ಓಡಿ ಓಡಿ
ಓಡಿ ಓಡಿ ಬಂದು ಹಣೆಗೆ ನೀ.
ಅಣ್ಣ ಎಲ್ಲಿವರೆಗೂ ಹೋಯ್ತೀರಾ? ಎಷ್ಟು ದೂರ?
ಒಂದು ಹದಿನೈದು ಕಿಲೋಮೀಟರ್ ಹೋಗುತ್ತೆ.
ಸರಿ ಸರಿ. ಹಾಯ್ ಅಣ್ಣ. ಇವರು ನಿಮ್ಮ ಯಾವ ಅಣ್ಣ? ಬೆಳಗಾವಿ. ಬೆಳಗಾವಿ ಅವರು ನಿಲ್ಸಿದ್ರು ಸದ್ಯ ದೇವರಂಗೆ. ಚಿತ್ರದುರ್ಗವರೆಗೂ ಹೋಯ್ತೀರಾ? ಸದ್ಯ ಚಿತ್ರದುರ್ಗವರೆಗೂ ಹೋಯ್ತಾರಂತೆ ಗೈಸ್. ಖುಷಿ ಐತೈತೆ. ಐದ್ ನಿಮಿಷಕ್ಕೆ ಸದ್ಯ ನಿಲ್ಸ್ಬಿಟ್ರು. Thank you.
ಸ್ವಲ್ಪ ಆ ಕಡೆ ನೋಡು.
ಗೈಸ್, ಕ್ರೇಜಿ ವ್ಯೂ ಅನ್ಕೊಳ್ಳಿ, ಸಖತ್ತಾಗೈತೆ. ಇದು ಯಾವ ರೂಟ್ಗೆ ಹೋಗ್ಬೇಕಾದ್ರೆ ಅಣ್ಣ? ಇದು ಚಿತ್ರದುರ್ಗ ರೂಟ್ಗೆ ಹೋಗ್ಬೇಕಾದ್ರೆ ನೋಡಿ ಹೆಂಗೈತೆ, ಕ್ರೇಜಿಯಾಗೈತೆ ಅಲ್ವಾ? ಸಖತ್ತಾಗೈತೆ ಕಣ್ರಲ್ಲ. ನೀವು ಬನ್ನಿ ಚಿತ್ರದುರ್ಗ ಕಣೆ, ಕನ್ಯಾಕುಮಾರಿ, ಆಮೇಲೆ ಕನ್ಯಾಕುಮಾರಿ ಟು ಜಮ್ಮು ಕಾಶ್ಮೀರ್ ಹೈವೇ ಬರ್ಬೇಕಾದ್ರೆ ಈ ವ್ಯೂ ಸಿಗ್ತದೆ. ಬೆಂಕಿಯಾಗೈತೆ, ಸಖತ್ತಾಗೈತೆ, ಎಮ್ಮಿ ಎಮ್ಮಿಯಾಗೈತೆ. ಡ್ರೈವರ್ ಅಣ್ಣನು ಎಮ್ಮಿ ಎಮ್ಮಿ ಗಾಡಿ ಓಡಿಸ್ತವ್ರೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು.
ಅಣ್ಣ, thank you so much, thank you, thank you very much. ಸಿಕ್ಕಾಪಟ್ಟೆ ಸೇಫ್ ಆಗಿ ನಮ್ಮನ್ನ ಕರ್ಕೊಂಡ್ಬಂದು ನಿಲ್ಸಿದ್ಕೆ thank you so much ಅಣ್ಣ.
ಕ್ಲಾಪ್ಸ್ ಹೊಡ್ರಿ ಸುಮ್ಮನೆ.
ಎಕ್ಸಾಕ್ಟ್ ಆಗಿ ಇವಾಗ ಹಾವೇರಿಲಿ ಇದ್ದೀನಿ. ಯಪ್ಪ, ಆ ಆ ಡ್ರೈವರ್ಗೆ ಸಿಕ್ಕಾಪಟ್ಟೆ thanks ಹೇಳ್ತೀನಿ. ಸೇಫ್ ಆಗಿ ಕರ್ಕೊಬಂದು ಸೇಫ್ ಆಗಿ ಇಳ್ಸೋರು ನಮ್ಮನ್ನ. ಇವಾಗ ಎಕ್ಸಾಕ್ಟ್ ಆಗಿ ಟೈಮ್ ಬಂದು ಎಂಟು ಮೂವತ್ತೇಳು. ಆಕ್ಚುಯಲ್ ಕಷ್ಟ ಇವಾಗ ಶುರು ಆಯ್ತದೆ. ಯಾಕಂದ್ರೆ ರೂಮ್ಸ್ ಹುಡ್ಬೇಕು, ರೂಮ್ಸ್ ಹುಡುಕ್ಬೇಕು, ರೂಮ್ ಹುಡ್ಕಬೇಕು, ರೂಮ್ ಹುಡುಕ್ಬೇಕು ಉಳ್ಕೊಳಕ್ಕೆ. ಹಾವೇರಿ ಬಸ್ ಸ್ಟ್ಯಾಂಡ್ ಇಲ್ಲಿಂದ ಒಂದು ಪಾಯಿಂಟ್ ಎಂಟು ಕಿಲೋಮೀಟರ್ ಐತೆ, ನಡ್ಕೊ ಹೋಗ್ಬೇಕು. ನೋಡೋದ ಹೆಂಗೈತದೆ ಏನಾಯ್ತದೆ. ಒಟ್ನಲ್ಲಿ ಸೇಫ್ ಆಗಿ ಬಂದು ಇಳ್ದಿದ್ದೀನಿ. ಮನೆ ಬಿಟ್ಟಿದ್ ನಾನು ಏಳು ನಲವತ್ತೈದು, ಹಾವೇರಿ ತಲುಪಿದ್ದು ಎಂಟು ಮೂವತ್ತೇಳು. ಗೈಸ್, ಇವಾಗ ಇಲ್ಲಿ ಈ ರೂಮಲ್ಲಿ ಉಳ್ಕೊಂಡಿದ್ದೀನಿ. ಈ ರೂಮ್ಗೆ ನಾನು ಕೊಟ್ಟಿದ್ದು ಏಳ್ನೂರು ರೂಪಾಯಿ. ಹಾವೇರಿಯಲ್ಲಿ ಉಳ್ಕೊಂಡಿದ್ದೀನಿ. ನೆಕ್ಸ್ಟ್ ನಾಳೆ ಏನಾಯ್ತದೆ ವೆಯ್ಟ್ ಅಂಡ್ ಸಿ.
ಮಾಡು ಕ್ಯಾಮಿಲ್ಲ ನನ್ಗೆ, ನೀನ್ ಹೇಳಿದ ಕೆಲಸ ಮಾಡ್ಕೊಂಡು ನಾಶನ ಆಗ್ಬಿಟ್ಟೆ ನಾನು. ಡಿಂಗ್ರಿ ನನ್ನ ಮಗನ.
The next day.
ಎಲ್ಲಾರ್ಗೂ ಗುಡ್ ಮಾರ್ನಿಂಗು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮಖ ತೊಳೆದಾಯ್ತು ಗೈಸ್. ಇವಾಗ ಸ್ನಾನ ಎಲ್ಲ ಮಾಡಲ್ಲ ಬಿಡಿ, ಸ್ನಾನದ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡಿ. ಮನೇಲೇ ಇದ್ದಾಗಲೇ ವಾರಕ್ಕೆ ಎರಡು ಸತಿ ಮಾಡ್ತಿದ್ದವ್, ನೀನ್ ಆಚೆ ಬಂದಾಗ ಇಲ್ಲೆಲ್ಲ ಮಾಡಕ್ ಇಷ್ಟನೇ ಇಲ್ಲ. ನೆಕ್ಸ್ಟ್ ಗೋವಾದಲ್ಲೇ ಸ್ನಾನ ಮಾಡೋದು.
ನಿಮ್ಮಪ್ಪನಿಗೆ ಎಷ್ಟು ಜನಪ್ಪ ಮಕ್ಕಳು?
ಗುಡ್ ಮಾರ್ನಿಂಗ್ ದೇವ್ರು. ಇವಾಗ ನಾನು ಎಕ್ಸಾಕ್ಟ್ ಆಗಿ ಹಾವೇರಿಲಿ ಅವನೇ. ಅಲ್ಲಿ ರೂಮಿಂದ ಚೆಕ್ಔಟ್ ಆಗಿ ಇವಾಗ ಕನ್ಯಾಕುಮಾರಿ ಟು ಕಾಶ್ಮೀರ್ ಹೋಗೋ ಹೈವೇದಲ್ಲಿ ಇದ್ದೀನಿ. ಇವಾಗ ಇಲ್ಲಿಂದ ಟೈಮ್ ಇವಾಗ ಎಕ್ಸಾಕ್ಟ್ ಆಗಿ ಎಂಟೂವರೆ. ಇಲ್ಲಿಂದ ಗೋವಾಗೆ ಎಷ್ಟೊತ್ತಿಗೆ ತಲುಪ್ತೀನಿ ನೋಡೋದ. ವಿಡಿಯೋ ಪೂರ್ತಿ ನೋಡಿ, ಕೊನೆ ಗಂಟ ನೋಡ್ಲಿಲ್ಲ ಅಂದ್ರೆ ನಿನ್ ತಾಯಣೆ. ಬನ್ನಿ ಇವಾಗ ಹಾವೇರಿಯಿಂದ ಫಸ್ಟ್ ಡ್ರಾಪ್ ಕೇಳವ, ಎಲ್ಲಿ ತನಕ ಹೋಯ್ತದ ನೋಡವ. ಅಲ್ಲಿ ದೂರದಲ್ಲೊಂದು ಟಿಪ್ಪರ್ ಲಾರಿ ಬತ್ತೈತೆ, ನೋಡೋದ ಗೈಸ್ ಅದ್ ನಿಲ್ಸ್ತದ ಇಲ್ವಾ ಅಂತ. ನಿಲ್ಸ್ಬಿಟ್ರೆ ದೇವ್ರು ಅವರು. ಫಸ್ಟ್ ಡ್ರಾಪ್ ಸಿಕ್ಬಿಡ್ತ ಸದ್ಯ ಜಾಸ್ತಿ ದೂರ.
ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ.
ಹಾ, ಎಲ್ಲಿ ಗಂಟೆ ಹೋಗ್ತೀರಿ? ಹುಬ್ಳಿ. ಅಲ್ಲಿ ಗಂಟೆ ಬೇಕಿತ್ತೋಣ. ಅಣ್ಣ, ನಿಮ್ ಹೆಸರು? ಮಂಜುನಾಥ್ ಅಂತ. ಹಾವೇರಿ ಅವರಾ?
ನೀವು ಹುಬ್ಳಿ ಅವರಾ? ಹುಬ್ಳಿ ಮಂದಿ ನಿಲ್ಸವ್ರೆ. ಹುಬ್ಳಿ ಮಂದಿಗೆ ನನ್ ಕಡೆಯಿಂದ ದೊಡ್ಡ thank you.
ಚಿನ್ನ ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಅಣ್ಣ, ನೀವು ಲವ್ ಗಿವ್ ಮಾಡಿಲ್ವಾ? ಲವರ್ ಇಲ್ವೇನ್ರಿ ನಿಮ್ಗೆ? ಏ ಡವ್ ಮಾಡ್ಬೇಡ್ರಿ, ನಗ್ತೀರಿ ಅಂದ್ರೇನೆ ಅರ್ಥ ಆಯ್ತ. ಅಣ್ಣ ಡವ್ ಮಾಡ್ತಾ ಇರೋದು ಇಲ್ವಣ್ಣ? ನಂಗೂ ಇಲ್ಲ ಬಿಡೋಣ.
I believe in myself.
Marriage fix ಆಗೈತೆ. Congratulation brother. ಹಬ್ಬಬ್ಬ ಲಾಟ್ರಿ.
Congratulation brother.
ಬರ್ತೀನಣ್ಣ, thank you so much, thank you so much. Hubli ಮಂದಿಗೆ ನಮಸ್ಕಾರ ರೀಪಾ. ಇವಾಗ ನಾನು ಎಕ್ಸಾಕ್ಟ್ ಆಗಿ
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು ನಿಮ್ಮನ್ನು ಹುಟ್ಟಿಸಿದ ಮುಹೂರ್ತನ.
ಹುಬ್ಳಿಲಿ ಇದೀನಿ. ಅಣ್ಣ ನೋಡ್ತಾವನೆ. ಇವಾಗ ಎಕ್ಸಾಕ್ಟ್ ಆಗಿ ನಾನು ಹುಬ್ಳಿಲಿ ಅವನಿ. ಇಲ್ಲಿಂದ ಗೋವಾ ಬಂದು ನೂರ ಐವತ್ ಮೂರು ಕಿಲೋಮೀಟರ್. ಇವಾಗ ಟೈಮ್ ಬಂದು ಇವಾಗ ಟೈಮು ಎಕ್ಸಾಕ್ಟ್ ಆಗಿ ಹತ್ತು ಗಂಟೆ ಹತ್ತು ನಿಮಿಷ. ನೋಡೋದ ಗೋವಾಗೆ ಎಷ್ಟ್ ಗಂಟೆಗೆ ತಲುಪ್ತೀವಿ ಅಂತ. ದೇವ್ರು ಇವಾಗ ಹುಬ್ಳಿಯಿಂದ ಧಾರವಾಡಕ್ಕೆ ಯಾರನ್ನಾದ್ರೂ ಡ್ರಾಪ್ ಕೇಳ್ಬೇಕು. ನೋಡೋದ ಯಾರಾದ್ರೂ ನಿಲ್ಸ್ತಾರ ಅಂತ. ಅಣ್ಣ ಡ್ರಾಪ್, ಅಣ್ಣ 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 ನಿಲ್ಸ್ತಾ ಹೊಂಟೋದ ಬಡ್ಡಿ ಐದ.
ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ,
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ದೇವ್ರು ಹಿಂದೆ ಯಾವ್ದೋ ಒಂದ್ ಗಾಡಿ ಬತ್ತೈತೆ, ನೋಡೋದ ನಿಲ್ಸ್ತಾರ ಇಲ್ವಾ ಅಂತ. ಅಣ್ಣ ನೋ ಸ್ಟಾಪ್, ಇಲ್ಲ ನಿಲ್ಸೋಣ.
ಓಡ್ರ ಓಡ್ರ ಇದು ಸರ್ಜಾ ಅಡ್ಡ, ಓಡ್ರ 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 ಇದು ಸರ್ಜಾ ಅಡ್ಡ.
ಆ ನಿಲ್ಸ್ಬಿಟ್ರ. ಓಡ್ರ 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 ಓಡ್ರ. ಗೈಸ್ ಎಂತ ಡಬ್ಬ ನನ್ ಮಗ. ಏ ಇಲ್ಲಪ್ಪ ನಿಲ್ಸಿದ್ರು ರೀ. ಓಡಿ ಓಡಿ ಓಡಿ. ಅಣ್ಣ ಇದು ಧಾರವಾಡ, ಧಾರವಾಡ ಹೋಯ್ತೀರಾ? ಔಟ್ ಸೈಡ್ ಸಾಕು.
ಹೆಂಗಿದ್ಯಣ್ಣ?
ಹಾಯ್ ಅಣ್ಣ, thank you ನಿಲ್ಸಿದ್ಕೆ ಅಣ್ಣ, thank you so much. ನೀವು ಯಾವೂರವರು? ಧಾರವಾಡ. ಇಲ್ಲಿನ ಮಂದಿ ಎಲ್ಲ ರಗಡಿರ್ತಾರೆ ಅಷ್ಟೇ, ಆದ್ರೆ ಮನ್ಸು ಬೆಣ್ಣೆ ಇದ್ದಂಗೆ. ಕೇಳಿದ ತಕ್ಷಣ ನಿಲ್ಸ್ಬಿಟ್ರು. Thank you so much ಅಣ್ಣ. ಹಾ ಯೂಟ್ಯೂಬ್ ಚಾನಲ್ ಅಣ್ಣ.
ಯಾಕಣ?
ಗೈಸ್ ಈ ಕಂಟೈನರ್ ಹಿಂದೆ ರಾಯಲ್ ಎನ್ಫೀಲ್ಡ್ ಬೈಕ್ಸ್ ಐತಂತೆ. ನಂಗೂ ಒಂದ್ ಕೇಳೋದ ಅಣ್ಣ ಕೊಡ್ತಾರ ಏನೋ ಅಂತ. ಅಣ್ಣ ಒಂದ್ ಬೈಕ್
ಒಂದ್ ಒಂದ್ ಹೇಗೆ ಪೂರ್ತಿ ತಗೊಂಡ್ಬಿಡಿ, ನಾನು ಇಲ್ಲೇ ಖಾಲಿ ಮಾಡಿ ಒಳ್ಳೆ ಹೋಗ್ಬಿಡ್ತೇನೆ.
ಪೂರ್ತಿ ಫ್ರೀ, ಕಾಸಿಲ್ಲ.
ಕಾಸಿಲ್ಲ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ನೀವೇ.
ಹಾ, ಒಂದೇ ಒಂದ್ ಬೈಕ್ ಕೊಡೋಣ.
ಒಂದ್ ಯಾಕೆ ಸರ್, ಎಲ್ಲ ತಗೋಗಿ.
ನಾನು ಹೇಳಿಲ್ವಾ ಅವಾಗ್ಲೇ ಮನ್ಸು ಬೆಣ್ಣೆ ದರ ಅಂತ, ಹಂಗೇನೆ.
ಹೃದಯನ ಯಾವ ರೇಂಜಲ್ಲಿ ನೆಕ್ತಾವ್ ನೋಡು.
Thank you, thank you so much ಅಣ್ಣ. ಗೈಸ್, ಇವಾಗ ನಾನು ಎಕ್ಸಾಕ್ಟ್ ಆಗಿ ಧಾರವಾಡದಲ್ಲಿ ಇದ್ದೀನಿ. ಇವಾಗ ಟೈಮು ಹನ್ನೊಂದು ಕಾಲು. ಇಲ್ಲಿಂದ ಗೋವಾ ಬಂದು ನೂರ ಮೂವತ್ತು ಕಿಲೋಮೀಟರ್ ಏನೋ ಐತೆ, ಅವಣ್ಣ ಟ್ರಕ್ ಡ್ರೈವರ್ ಅವ್ರು ಹೇಳಿದ್ರು. ಸೊ ಇಲ್ಲಿಂದ ಯಾವ್ದಾರ ಗಾಡಿ ತಡಿಬೇಕು. ಇವಾಗ ಇಲ್ಲಿಂದ ರಾಮನಗರ ಇಲ್ಲ ಡೈರೆಕ್ಟ್ ಗೋವಾಗೆ ಹೋದ್ರೆ ಗೋವಾನೇ. ನೋಡೋದ ಏನೈತದೆ, ಯಾವ ದೇವ್ರು ಬಂದು ನಿಲ್ಲಿಸ್ತಾರೆ, ಯಾವ ದೇವ್ರು ದೇವ್ರ ರೂಪದಲ್ಲಿ ಯಾರು ಬಂದು ನಿಲ್ಲಿಸ್ತಾರೆ ನೋಡೋದ ಇರಿ. ಗೈಸ್, ಅಲ್ಲಿಂದ ಏನೋ ಒಳ್ಳೊಳ್ಳೆ ಹೈವೇ ಇತ್ತು, ಟ್ರಕ್ಸ್ ಎಲ್ಲ ಜಾಸ್ತಿ ಬರ್ತಿದ್ದೋ, ಟ್ರಕ್ಗಳೆಲ್ಲ ಜಾಸ್ತಿ ಬರ್ತಿದ್ದೋ. ಇಲ್ಲಿ ಈ ರೋಡಲ್ಲಿ ಕರೆಕ್ಟಾಗಿ ಗಾಡಿಗಳೇ ಬರ್ತಾ ಇಲ್ಲ. ಹೆಚ್ಚು ಕಮ್ಮಿ ಹತ್ತು ನಿಮಿಷದಿಂದ ನಡ್ಕೊಂಡೇ ಬರ್ತಾವನಿ, ಒಂದ್ ಟ್ರಕ್ಕು ಸಿಕ್ಕಿಲ್ಲ. ಥೂ, ತಲೆ ಕೆಡ್ತೈತೆ. ಇವತ್ತು ಗೋವಾ, ಇವತ್ತು ಗೋವಾಗೆ ಹೋಯ್ತೀನೋ ಇಲ್ವೋ ಅಂತ ಡೌಟ್ ಐತದೆ ಕಣ್ರಲ್ಲ. ಥೂ, ಅಲ್ಲಿ ಕಾಣಿಸ್ತಾ ಇದ್ದ ದೂರದಲ್ಲಿ ಒಂದ್ ಲಾರಿ ಬತ್ತೈತೆ, ನೋಡೋದ ನಿಲ್ಲಿಸ್ತಾರ ಇಲ್ವಾ ಅಂತ ಅಣ್ಣವ್ರು. ಅಣ್ಣ ಸ್ಟಾಪ್.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಓ ನಿಲ್ಸಣ, ನಿನ್ ಟೈರ್ ಏನ್ ಸಮಯ ಅಲ್ಲ, ಹದಿನಾರು ಟೈರ್ ಅವೇ ಅದಕ್ಕೆ. ನಿನ್ ಜನ್ಮಕ್ಕೆ ಹೋಗ. ಹೆಂಗೈಸ್ ಹಿಂಗೆ ಬರದೇ ಒಂದೊಂದು ಒಂದೊಂದು ಅವು ನಿಲ್ಸ್ದೆ ಹೊಂಟೋಯ್ತವಲ್ಲ. ಇನ್ ಈ ಕಾರವಂತೂ ನಿಲ್ಸ.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
I am YouTuber. You go Goa?
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
How much time it require to ready ಮಾಡೋಕ್ಕೆ ಅದನ್ನ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
To repair how much time?
ಏನಾತ್ರಿ ಹೇಳ್ರಿ?
ಅಣ್ಣ ಗೋವಾಗೆ ಹೋಗ್ಬೇಕು, ಗೋವಾಗೆ.
ಗೋವಾಗೆ?
ಹಾ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಯು
तुम कितना बजे जाता है गोवा को? ये रिपेयर बाद जाएगा वो गोवा को.
ಆ ಎಷ್ಟು ನಿಮಿಷ ಆಯ್ತದೆ? ನಾನು ಯೂಟ್ಯೂಬರು.
ಹೌದ್ರಿ.
ಹಾ, ಎಷ್ಟು ನಿಮಿಷ ಬೇಕಾಯ್ತ್ರಿ?
ಇನ್ನೂ ಇನ್ನೂ ಅದಕ್ಕೆ ಇದು ಕೆಲಸ ಮುಗಿಬೇಕ್ರಿ. ಕೆಲಸ ಮುಗಿದ ಮೇಲೆ ಆಮೇಲೆ ರೀ.
ಹಾ, ನಾವು ನಡ್ಕೊ ಹೋಯ್ತಾ ಇರ್ತೀವಿ.
ಹಾ ರೀ.
ಹಾ, ನಡ್ಕೊ ಹೋಯ್ತಾ ಇರ್ತೀವ್ರಿ. ಆ ಏನಾದ್ರು ರೆಡಿ ಆದ್ರೆ ನೀವು ಗಾಡಿ ಅಡ್ಡ ಹಾಕ್ತಿವಿ, ಬಂದ್ ನಿಲ್ಸ್ರಿ.
ಆಯ್ತು.
ಅಣ್ಣ stop, left left. YouTuber YouTuber. Guys, ಯಾರೋ ನಿಲ್ಸಿದ್ರು ಅಣ್ಣವರು. ಎಲ್ಲಿವರೆಗೂ ಹೋಯ್ತೀರಾ ಅಣ್ಣ? ಗೋ ಹಾ? ಅಯ್ಯೋ ಬ್ರೋ, ಸಿಕ್ಕಾಪಟ್ಟೆ ಖುಷಿ ಆಯ್ತು bro.
ನೋಡ ನಿಲ್ಸಿಲ್ಲ ನೀನು, ನಾನು ನಿಲ್ಸ್ತಾ ಇದ್ದಿಲ್ಲ.
Thank you so much bro. ಯಾವ್ರವ್ರು ನೀವು?
ಗೋವಾಗೆ.
ಗೋವಾ ಬೆಂಗಳೂರವ್ರಾ? ವಿಡಿಯೋ ಎಲ್ಲ ನೋಡ್ತೀರಾ? Okay, thank you bro. Okay, welcome to Goa. ಮತ್ತೆ thank you so much, thank you bro.
Bye, ಆರಾಮಾಗಿ ಹೋಗಿ.
ಹಾ ಅಣ್ಣ, thank you.
ಕಾಲ್ ಮಾಡಿ ಇಲ್ಲಿಂದ.
Once again thank you so much ಗುರು. ನಾನಿವಾಗ ಗೋವಾದಲ್ಲಿ ಅವನೇ, ಸಿಕ್ಕಾಪಟ್ಟೆ ಖುಷಿ ಐತೆ ಇದೆ. ಬನ್ನಿ, ನಿಮ್ಗೂ ಗೋವಾ ಎಲ್ಲಾನು ತೋರ್ಸ್ಕೊಡ್ತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Yeah.